ಹಾಸ್ಪಿಟ್ಲ್ ಯಾರವ್ರೆ? ಹಾಸ್ಪಿಟ್ಲಿಗೆ ಒಂದು ಇಬ್ಬರನ್ನ ಕರ್ಕೊಬರ್ತಾರೆ ಮೆಡಿಕಲ್ಗೆ. ಅದು ವೀಡಿಯೋ ಬೇಕಿತ್ತಲ್ಲ. ಹಾಂ, ಎಷ್ಟೊತ್ತಾಗುತ್ತೆ? ಹಾಂ ಹಾಂ ಹಾಂ, ಸರಿ ಆಯಿತು.
ನಮಸ್ಕಾರ ವೀಕ್ಷಕರಿಗೆ, DO AUR DIE Kannada news ಚಾನೆಲ್ಗೆ ಸುಸ್ವಾಗತ. ಚನ್ನಪಟ್ಟಣದಲ್ಲಿ ನಕಲಿ ಪತ್ರಕರ್ತರ ಬಂಧನ. ಎಕೆ ನ್ಯೂಸ್ ಹೆಸರಿನಲ್ಲಿ ವಸೂಲಿಗೆ ಬಂದ ಗ್ಯಾಂಗ್ ಕಂಗೊಳಿಸಿದ ಪೊಲೀಸರ ಜಾಲ. ನಮಸ್ಕಾರ.
ಬ್ಲಾಕ್ ಮೆನ್ ಅದು, ಬ್ಲಾಕ್ ಮೇಲ್ ಮಾಡ್ತಿರೋದು ಸರ್. ಅಲ್ಲ ಸರ್, ಪೇಪರು ಪೆನ್ನು ಇದ್ರದ್ದೇ ಬ್ಲಾಕ್ ಮೇಲ್ ಮಾಡ್ತೋಕೆ ಅಲ್ಲ. ಅದೇ ಇಲ್ಲಿ ಕುತ್ಕೊಂಡು ನಮ್ಗೇನ್ ಎದ್ರುಕೊಂಡ್ಬಿಡ್ತೀವಿ ಅಂತ ನಾವು ಅಂತ, ಏ ಪೇಪರ್ ಆಟ ಆಡೋಣ ಬಿಡ್ರಪ್ಪ ಅಂತ ಹೇಳೋದು.
ಪೇಪರ್ ಪೆನ್ನು ನಿನ್ನ ಹತ್ರ ಇಲ್ವಾ?
ಎಲ್ರು ತಾವು ಐತೆ 2 ರೂಪಾಯಿ RTA ಪೇಪರ್ನಲ್ಲಿ ಎಲ್ಲ ಕಳ್ತೀನಿ. ಅರ್ಧ ಗಂಟೆ ಟಿವಿ ಐತೆ ಹೋದ್ರ. ಏ ಟೀ ಮಾಡ್ರ, ಟೀ ಕುಡಿದಿ ಮಾಡ್ರ.
ಕಾಮಾಕ್ಷಿ ಪಾಳ್ಯ ಪೊಲೀಸರಿಗೆ ಇದಕ್ಕೂ ಜೂರಿಸ್ಡಿಕ್ಷನ್ ಏನಿದೆ?
ಎಕ್ಸಿವಿನಾ ಇದೋಣ ಸರ್, ನಿಮ್ಮ ಹೆಸರು? ಶ್ರೀನಿವಾಸ್ ಅಂತ. ಯಾವೂರವರು? ಬೆಂಗಳೂರವರಾ? ಏನು ನೀವು ಬಾಡಿಗಾರ್ಡ್ ಇವ್ರಿಗೆ?
ಬಾಡಿಗಾರ್ಡ್ ಇಲ್ಲ, ಅವರ PS security.
Security officer. ಎಲ್ಲಿಂದ ಬಂದಿದ್ದು ನೀವು?
ಬ್ಯಾಂಗ್ಳೂರಿಂದ.
ಬ್ಯಾಂಗ್ಳೂರಿಂದಾನೆ. ಡೈರೆಕ್ಟ್ ಅಲ್ಲಿಂದ ಎಲ್ಲಿಗೆ ಹೋದ್ರಿ?
ಅಲ್ಲಿಂದ ಇಲ್ಲಿ ಹೋಗಿದ್ದು, ಇಲ್ಲಿ ಆಫೀಸ್ ಬಂದು ಇಲ್ಲಿ ಬಂದಿದ್ದು.
ಹಾಂ, THO ಆಫೀಸ್ಗೆ. ಹಾಂ, ಲೀಗಲ್ ಆಗಿ ನೋಟಿಸ್ ಎಲ್ಲ ಇಸ್ಕೊಂಡು ಬಂದ್ರಿ ಅಲ್ಲಿಂದ.
ಎಲ್ಲ ಗೊತ್ತಿಲ್ಲ, ನಾನು ಆಚೆ ಇದ್ದೀನಿ ನಾನು.
ನೀವು ಈಚೆ ಇದ್ರಿ, ಹೌದಾ? ಸರಿ, ಇಲ್ಲಿ ಬಂದಾಗ ನಿಮ್ಗೆ ಏನಾದ್ರು ತೊಂದರೆ ಕೊಟ್ರೆ ನಮ್ಮ ಹುಡುಗರು?
ಇಲ್ಲ ಇಲ್ಲ, ಯಾರು ಯಾರು ತೊಂದ್ರೆ ಕೊಟ್ಟಿಲ್ಲ, ನಾನು ಅದಕ್ಕೆ ತೊಂದ್ರೆ.
ಯಾರು ಏನು ತೊಂದರೆ ಕೊಟ್ಟಿಲ್ಲ ತಾನೆ? ಒಂಚೂರು ಒಂಚೂರು ಇದೆಲ್ಲ ತಕೊಬಿಡ್ತೀನಿ. ಅಮೃತ ಜಯರಾಮ್ ಅವ್ರದ್ದು ಗಾಡಿ ಇದು. ಅದೇ ನಿಮ್ಮ ಓನರು. ಆ ಓ, ಅದೇ ಬಂದವರಲ್ಲ ಅವರೇ, ಅಮೃತ ಜಯರಾಮ್ ಅವ್ರದೇ ಅಲ್ವಾ? ಹಾ.